ಈ ವಾರದ ಕಿಚ್ಚನ ಚಪ್ಪಾಳೆ ಗಿಲ್ಲಿಯ ಸೂರ್ಯವಂಶದ ಕುಡಿಗೆ. ಕನ್ನಡ ಬಿಗ್ ಬಾಸ್ ಅಭಿಮಾನಿಗಳಿಗಿರುವ ನಿರೀಕ್ಷೆಯಂತೆ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕಾಗಿತ್ತು, ಸಿಕ್ತು. ಮತ್ತು ರಘು ಅವರಿಗೆ ಸಿಗಬೇಕಾಗಿತ್ತು, ಸಿಕ್ತು. ರಕ್ಷಿತ್ ಅವರಿಗೆ ಸಹ ಸಿಗುತ್ತೆ ಅನ್ಕೊಂಡಿದ್ರು. ನಿನ್ನೆ ಅದು ಸಹ ಕಿಚ್ಚನ ಚಪ್ಪಾಳೆ ರಕ್ಷಿತ್ ಅವರಿಗೆ ಸಿಕ್ತು. ಇನ್ನು ಉಳಿದಿದ್ದು ಕಾವ್ಯ ಅವರು ಮಾತ್ರ. ಕಾವ್ಯ ಅವರಿಗೆ ಒಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕರೆ ಗಿಲ್ಲಿಯ ಟೀಮು, ಗಿಲ್ಲಿಯ ಸರ್ಕಲ್, ಗಿಲ್ಲಿಯ ಜೊತೆಗಾರರಿಗೆಲ್ಲರಿಗೂ ಸಿಕ್ಕಂತಾಗುತ್ತೆ. ಮುಂದೆ ಬರುವ ವಾರಗಳಲ್ಲಿ ಕಾವ್ಯಗೂ ಸಹ ಕಿಚ್ಚನ ಚಪ್ಪಾಳೆ ಆದಷ್ಟು ಬೇಗ ಸಿಗುವಂತಾಗ್ಲಿ. ಗಿಲ್ಲಿಗಿರುವ ಆಸೆಯ ಪ್ರಕಾರ ಕಾವ್ಯಗೊಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕರೆ ಗಿಲ್ಲಿಯ ಸೂರ್ಯವಂಶದ ಫ್ಯಾಮಿಲಿ ಅವರಿಗೆ ಎಲ್ಲರಿಗೂ ಸಿಕ್ಕಂತಾಗುತ್ತದೆ. ಜನಗಳ ನಿರೀಕ್ಷೆಯಂತೆ ಈ ವಾರದ ಕಿಚ್ಚನ ಚಪ್ಪಾಳೆ ರಕ್ಷಿತ್ ಅವರಿಗೆ ಸಿಕ್ತು. ಕನ್ನಡ ಬಿಗ್ ಬಾಸಿನ ಎಲ್ಲ ಅಭಿಮಾನಿಗಳ ಪ್ರಕಾರ ಒಂದಿಷ್ಟು ಮನೆಯಲ್ಲಿರುವಂತ ಸ್ಪರ್ಧಿಗಳಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೆ ಇತ್ತು. ಅದರಂತೆ ಅವರಿಗೆ ಸಿಕ್ಕಿದೆ. ಮೊದಲು ಗಿಲ್ಲಿ, ನಂತರ ರಘು, ಈಗ ರಕ್ಷಿತ್ ಅವರಿಗೆ. ಈ ಮೂರು ಜನಗಳಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಕನ್ನಡ ಬಿಗ್ ಬಾಸ್ ಅಭಿಮಾನಿಗಳಿಗೆ ತುಂಬಾ ಖುಷಿಯಾಗಿದೆ. ಸಂಡೇ ಬಂದ ಫಸ್ಟ್ ಪ್ರೋಮೋದಲ್ಲಿ ರೂಮ್ ಬಗ್ಗೆ ರೂಮರ್, ರೂಮಲ್ಲಿ ಯಾವುದೋ ನೆಗೆಟಿವ್ ಎನರ್ಜಿ ಇದೆ, ಆ ರೂಮಲ್ಲಿ ಇದ್ದವರು, ಆ ರೂಮಲ್ಲಿ ಮಲಗುವವರು ಎಲಿಮಿನೇಷನ್ ಆಗಿ ಮನೆಯಿಂದ ಆಚೆ ಹೋಗ್ತಾರೆ ಅಂತ ರೂಮರ್. ಆ ಕೋಣೆಗೆ ಮೂರು ಬಾಗಿಲಿದೆ ಅಂತೆ, ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ. ಹಿಂದೆ ಮನೆಗೆ ಹೋದವರು ಸಹ ಆ ರೂಮಲ್ಲಿ ಇದ್ದವರೇ ಆಗಿದ್ದಾರೆ. ಈ ರೂಮಿಗೆ ಮತ್ತು ನಮಗೆ ದೃಷ್ಟಿ ತೆಗೆಯೋಣ ಅಂತ ಅಶ್ವಿನಿ ಹಾಗೂ ಜಾನ್ವಿ ಅವರು ಒಬ್ಬರಿಗೊಬ್ಬರು ದೃಷ್ಟಿ ತೆಕ್ಕೊಂಡಿದ್ದಾರೆ. ಅದನ್ನೇ ಈ ಎಪಿಸೋಡ್ ಅಲ್ಲಿ ಚರ್ಚೆಯಾಗಿ ಲೈವ್ ಆಗಿ ಸುದೀಪ್ ಸರ್ ಮುಂದೆ ಮನೆಯಲ್ಲಿರುವಂತ ಅಷ್ಟು ಸ್ಪರ್ಧಿಗಳಿಗೆ ಒಬ್ಬೊಬ್ಬರಿಗೆ ದೃಷ್ಟಿ ತೆಗಿತಾ ಹೋಗ್ಬೇಕು ಜಾನ್ವಿ ಅವರು.